Hello friends, welcome back to my channel Petals and Feathers. ಇವತ್ತು ನಾವು ಈ ಬಾಲ್ಸಮ್ ಫ್ಲವರ್ ಪ್ಲ್ಯಾಂಟ್ನ ಸೀಡ್ಸಿಂದ ಹೇಗೆ ಗ್ರೋ ಮಾಡೋದು ಅಂತ ವಿತ್ ಅಪ್ಡೇಟ್ಸ್ ನೋಡೋಣ. ಬಾಲ್ಸಮ್ ಫ್ಲವರ್ಸ್ನ ಕನ್ನಡದಲ್ಲಿ ಕರ್ಣಕುಂಡಲ ಹೂವು ಅಥವಾ ಗೌರಿ ಹೂವು ಅಂತ ಕರೀತಾರೆ. ಬಾಲ್ಸಮ್ ಫ್ಲವರ್ಸ್ನಲ್ಲಿ ರೆಡ್, ಪಿಂಕ್, ವೈಲೆಟ್, ವೈಟ್ ಈ ಥರ ತುಂಬ ಕಲರ್ ವೆರೈಟೀಸ್ ಬರುತ್ತೆ. ಅಲ್ಲದೆ ಸಿಂಗಲ್ ಪೆಟಲ್, ಮಲ್ಟಿ ಪೆಟಲ್ ಫ್ಲವರ್ಸ್ನು ಸಹ ನಾವು ನೋಡಬಹುದು. ಇಲ್ಲಿ ನಾನು ಸೀಡ್ಸ್ನ ಜರ್ಮಿನೇಟ್ ಮಾಡೋದಕ್ಕೆ ಒಂದು ಸ್ಮಾಲ್ ಪಾಟ್ನ ತೊಗೊಂಡಿದ್ದೀನಿ. ನೀವು ತಗೊಳ್ಳೋ ಅಂಥ ಪಾಟ್ ಅಥವಾ ಕಂಟೈನರ್ನ ಆಳ ಮೂರರಿಂದ ನಾಲ್ಕು ಇಂಚಿನಷ್ಟು ಇದ್ದರೆ ಸಾಕು. ಸಾಯಿಲ್ ಮಿಕ್ಸ್ನಲ್ಲಿ ನಾನು ಸೆವೆಂಟಿ ಪರ್ಸೆಂಟ್ನಷ್ಟು ಕೋಕೋಪೀಟ್, ಥರ್ಟಿ ಪರ್ಸೆಂಟ್ನಷ್ಟು ಕೌ ಡಂಗ್ ಕಾಂಪೋಸ್ಟ್ನ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಆರ್ಗ್ಯಾನಿಕ್ ಕಾಂಪೋಸ್ಟ್ನ ತೊಗೋಬಹುದು. ಯಾವುದೇ ಪ್ಲ್ಯಾಂಟ್ ಸೀಡ್ಸ್ನ ಜರ್ಮಿನೇಟ್ ಮಾಡಬೇಕಾದ್ರೂ ಅಥವಾ ಕಟಿಂಗ್ಸ್ನ ಗ್ರೋ ಮಾಡಬೇಕಾದ್ರೂ ಸಹ ನಾವು ಕೋಕೋಪೀಟ್ನ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ಸ್ ಬರುತ್ತೆ. ಅಲ್ಲದೆ ಸ್ವಲ್ಪ ಪ್ರಮಾಣದಲ್ಲಿ ಕಾಂಪೋಸ್ಟ್ನ ಯೂಸ್ ಮಾಡೋದ್ರಿಂದ ಅದಕ್ಕೆ ಬೇಕಾದಂತಹ ನ್ಯೂಟ್ರಿಷನ್ ಸಹ ಸಿಗುತ್ತೆ. ಬಾಲ್ಸಮ್ ಫ್ಲವರ್ ಪ್ಲ್ಯಾಂಟ್ನ ನಾವು ವರ್ಷಕ್ಕೆರಡು ಸಾರಿ, ಅಂದರೆ ಬೇಸಿಗೆಗಾಲ ಮತ್ತು ಮಳೆಗಾಲ ಎರಡು ಸೀಸನ್ನಲ್ಲೂ ಸೀಡ್ಸಿಂದ ಅಥವಾ ಕಟಿಂಗ್ಸಿಂದ ಗ್ರೋ ಮಾಡಬಹುದು. ಹೆಚ್ಚಿಗೆ ಮೇಂಟೆನೆನ್ಸ್ ಮಾಡದೆ ಅಥವಾ ಹೆಚ್ಚಿಗೆ ಕೇರ್ ತಗೊಳ್ಳದೇನೆ ಗಾರ್ಡನಿಂಗ್ ಬಿಗ್ನರ್ಸು ಸಹ ತುಂಬ ಈಸಿಯಾಗಿ ಈ ಪ್ಲ್ಯಾಂಟ್ನ ಗ್ರೋ ಮಾಡಬಹುದು. ಪಾಟ್ನಲ್ಲಿ ಸಾಯಿಲ್ ಮಿಕ್ಸ್ನ ತಗೊಂಡ ನಂತರ ಈ ಥರ ಕೈಯಿಂದ ನಿಧಾನವಾಗಿ ಮಣ್ಣನ್ನು ಪ್ರೆಸ್ ಮಾಡಬೇಕು ಮತ್ತು ಈ ಥರ ಚೆನ್ನಾಗಿ ನೀರನ್ನು ಸ್ಪ್ರೇ ಮಾಡಬೇಕು. ಇದರಿಂದ ಮಣ್ಣು ಸರಿಯಾಗಿ ಪಾಟ್ನಲ್ಲಿ ಕುತ್ಕೊಳ್ಳುತ್ತೆ. ಇವು ಬಾಲ್ಸಮ್ ಫ್ಲವರ್ ಸೀಡ್ಸು. ಸೀಡ್ಸ್ನ ಹಾಕುವಾಗ ಪ್ರತಿಯೊಂದು ಸೀಡ್ನ ನಡುವೆ ಒಂದು ಇಂಚ್ನಷ್ಟು ಅಂತರ ಇರೋ ಹಾಗೆ ನೋಡ್ಕೋಬೇಕು. ಇದರಿಂದ ಸಸಿಗಳು ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಸೀಡ್ಸ್ನ ಹಾಕಿದ ನಂತರ ಮಣ್ಣಿನಿಂದ ಕವರ್ ಮಾಡಬಾರ್ದು, ಯಾಕಂದರೆ ಬಾಲ್ಸಮ್ ಸೀಡ್ಸ್ ಜರ್ಮಿನೇಟ್ ಆಗೋದಕ್ಕೆ ಬೆಳಕಿನ ಅವಶ್ಯಕತೆ ಇರುತ್ತೆ. ಆದ್ದರಿಂದ ಚೆನ್ನಾಗಿ ಬೆಳಕು ಬೀಳುವಂತಹ ಜಾಗ ಅಥವಾ ಬೆಳಗಿನ ಬಿಸಿಲು ಬೀಳುವಂತಹ ಜಾಗದಲ್ಲಿ ಪಾಟ್ನ ಇಡಬೇಕು. ನಂತರ ಸೀಡ್ಸ್ನ ಈ ಥರ ನಿಧಾನವಾಗಿ ಮಣ್ಣಿನ ಜೊತೆ ಕಾಂಟ್ಯಾಕ್ಟ್ ಆಗೋ ಹಾಗೆ ಪ್ರೆಸ್ ಮಾಡಿ ನೀರನ್ನ ಸ್ಪ್ರೇ ಮಾಡಬೇಕು. ದಿನಕ್ಕೆ ಒಂದು ಸಾರಿ ನಾವು ಈ ಥರ ನೀರನ್ನು ಹಾಕ್ತಾ ಇದ್ದರೆ ಸಾಕು. ಬಾಲ್ಸಮ್ ಫ್ಲವರ್ ಸೀಡ್ಸ್ ನಾರ್ಮಲ್ ಆಗಿ ಸೀಡ್ಸ್ನ ಹಾಕಿದ ನಾಲ್ಕರಿಂದ ಐದು ದಿನಕ್ಕೆ ಜರ್ಮಿನೇಟ್ ಆಗುತ್ತೆ. ಇದು ನಾನು ಸೀಡ್ಸ್ನ ಹಾಕಿ ಏಳು ದಿನದ ಅಪ್ಡೇಟ್ಸ್. ಬಾಲ್ಸಮ್ ಫ್ಲವರ್ ಸೀಡ್ಸ್ನ ಹಾಕಿದ ಹದಿನೈದರಿಂದ ಇಪ್ಪತ್ತು ದಿನಗಳ ಒಳಗೆ ನಾವು ಸ್ಯಾಪ್ಲಿಂಗ್ಸ್ನ ಅಥವಾ ಸಸಿಗಳನ್ನ ಬೇರೆ ಪಾಟ್ಗೆ ಟ್ರಾನ್ಸ್ಪ್ಲಾಂಟ್ ಮಾಡಬಹುದು. ಇದು ನಾನು ಬಾಲ್ಸಮ್ ಫ್ಲವರ್ ಸೀಡ್ಸ್ನ ಹಾಕಿದ ಇಪ್ಪತ್ತು ದಿನಗಳ ನಂತರದ ಅಪ್ಡೇಟ್ಸ್. ಇಲ್ಲಿ ತುಂಬ ಮಳೆ ಇದ್ದಿದ್ದರಿಂದ ಹಾಗೂ ಬಿಸಿಲು ಕಡಿಮೆ ಇದ್ದಿದ್ದರಿಂದ ನನ್ನ ಸಸಿಗಳು ಸ್ವಲ್ಪ ಎತ್ತರ ಜಾಸ್ತಿ ಬೆಳೆದಿವೆ. ನಾವು ಸಸಿನ ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕೆ ಮಿನಿಮಮ್ ನಾಲ್ಕು ಇಂಚಿನಷ್ಟು ಎತ್ತರ ಬೆಳೆದಿರಬೇಕು ಅಥವಾ ಮೂರರಿಂದ ನಾಲ್ಕು ಎಲೆಗಳು ಮೂಡಿರಬೇಕು. ಇಲ್ಲಿ ನಾನು ಗಿಡನ ನೆಡೋದಕ್ಕೆ ಫಿಫ್ಟಿ ಪರ್ಸೆಂಟ್ನಷ್ಟು ಸಾಯಿಲ್, ಟ್ವೆಂಟಿ ಫೈವ್ ಪರ್ಸೆಂಟ್ನಷ್ಟು ಕೋಕೋಪೀಟ್ ಮತ್ತು ಟ್ವೆಂಟಿ ಫೈವ್ ಪರ್ಸೆಂಟ್ನಷ್ಟು ಕಾಂಪೋಸ್ಟ್ನ ತೊಗೊಂಡಿದ್ದೀನಿ. ಸ್ಯಾಪ್ಲಿಂಗ್ಸ್ನ ರೂಟ್ ಡ್ಯಾಮೇಜ್ ಆಗದಾಗೆ ನಿಧಾನವಾಗಿ ಮಣ್ಣಿನಿಂದ ತೆಗಿಬೇಕು.
ನಂತರ ಚೆನ್ನಾಗಿ ನೀರನ್ನು ಹಾಕಿ ಪ್ಲ್ಯಾಂಟ್ನ ಒಂದರಿಂದ ಎರಡು ದಿನ ನೆರಳಿನಲ್ಲೇ ಇಡಬೇಕು. ಇದು ನಾನು ಬಾಲ್ಸಮ್ ಫ್ಲವರ್ ಪ್ಲ್ಯಾಂಟ್ನ ಟ್ರಾನ್ಸ್ಪ್ಲಾಂಟ್ ಮಾಡಿ ನಲವತ್ತು ದಿನಗಳ ನಂತರದ ಅಪ್ಡೇಟ್ಸ್. ಬಾಲ್ಸಮ್ ಫ್ಲವರ್ ಪ್ಲ್ಯಾಂಟ್ನಲ್ಲಿ ತುಂಬ ಚೆನ್ನಾಗಿ ಫ್ಲವರಿಂಗ್ ಇರುತ್ತೆ. ಅತಿ ಕಡಿಮೆ ಜಾಗ ಇರುವಂಥವರು ಸಹ ಈ ಪ್ಲ್ಯಾಂಟ್ನ ನೆಡೋದ್ರಿಂದ ನಮ್ಮ ದಿನನಿತ್ಯದ ಪೂಜೆಗೆ ಹೂಗಳು ಸಿಗುತ್ತೆ. ಅಲ್ಲದೆ ನಮ್ಮ ಗಾರ್ಡನ್ ಸಹ ಕಲರ್ಫುಲ್ಲಾಗಿ ಕಾಣುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thanks for watching. Bye.